N L P, neuro linguistic programming. Neuro ಅಂದರೆ ನಾವು ನಮ್ಮ ಜೊತೆ ಯಾವ ರೀತಿ ಮಾತಾಡ್ತೀವಿ, ಯಾವ ಭಾಷೆ ಯೂಸ್ ಮಾಡ್ತೀವಿ, ನಾವು ಯಾವ ರೀತಿ ಅನುಭವ ಮಾಡ್ತೀವಿ, ಅದನ್ನು ಯಾವ ರೀತಿ ವರ್ಣನೆ ಮಾಡ್ತೀವಿ ನಮ್ಮ ಶಬ್ದದಿಂದ. ಲಿಂಗ್ವಿಸ್ಟಿಕ್ ಅಂದರೆ ನಾನು ಹೇಳಿರಲ್ವಾ ಅಂತ ಏನು ಹೇಳ್ತೀವಿ, ಅದು ಲಿಂಗ್ವಿಸ್ಟಿಕ್ ಅನ್ಬೋದು. ನಾವು ಏನು ನಂಬ್ತೀವಿ, ನಮ್ಮ ಮಾನ್ಯತೆ ಏನಿದೆ, ಅದೇ ನಮ್ಮ ಬೇಸಿಕ್ ಪ್ಯಾಟರ್ನ್. ಪ್ರೋಗ್ರಾಮಿಂಗ್ ಅಂದರೆ ಅನ್ಕಾನ್ಷಿಯಸ್ ರೆಸ್ಪಾನ್ಸ್, ಆಟೋಮೆಟಿಕ್ ರೆಸ್ಪಾನ್ಸ್ ಏನು ಮಾಡ್ತೀವಿ, ರಿಯಾಕ್ಟ್ ಮಾಡ್ತೀವಲ್ಲ, ಅದು ನಮ್ಮ ಪ್ರೋಗ್ರಾಮಿಂಗು. ಆಟೋಮೆಟಿಕ್ ರಿಯಾಕ್ಷನ್ ಎಲ್ಲಿಂದ ಬರುತ್ತೆ? ಸಬ್ಕಾನ್ಷಿಯಸ್ಸಿಂದ. ಗೊತ್ತೋ ಗೊತ್ತಿಲ್ಲದೇನೋ ನಮ್ಮ ಎಕ್ಸ್ಪೀರಿಯೆನ್ಸು, ಎಜುಕೇಷನ್ ಏನು ಫೀಡ್ ಆಗಿರುತ್ತಲ್ಲ, ಅಲ್ಲಿಂದ ಬರುತ್ತೆ. ಎಜುಕೇಷನ್ ಅಂದರೆ ಸ್ಕೂಲೇ ಅಂತಲ್ಲ, ನಾವು ಚಿಕ್ಕ ವಯಸ್ಸಿಂದ ನಮ್ಮ ತಂದೆ ತಾಯಿಯಿಂದ ಆಗಿರ್ಬೋದು, ಫ್ಯಾಮಿಲಿಯಿಂದ ಆಗಿರ್ಬೋದು, ಏನು ನೋಡಿರ್ತೀವಿ, ಏನು ಮಾಡಿರ್ತೀವಿ, ಅವರೇನು ಮಾಡ್ತಾರೆ ಅದು ನೋಡಿ ನಾವು ಕಲ್ತ್ಕೊಂಡಿರ್ತೀವಲ್ಲ, ಅದು ಸಹ ಎಜುಕೇಷನಲ್ಲಿ ಬರುತ್ತೆ. ಉದಾಹರಣೆ ಹೇಳ್ಬೇಕಂದ್ರೆ ಆಟೋದಲ್ಲಿ ಹೋಗ್ತೀವಿ. ಉದಾಹರಣೆ ಹೇಳ್ಬೇಕಂದ್ರೆ ನಾವು ಆಟೋದವ್ರ ಹತ್ರ ಏನೋ ಮನಸ್ತಾಪ, ಸಣ್ಣ ಪುಟ್ಟ ಚಿಲ್ಲರೆ ವಿಷಯಕ್ಕೆ ಜಗಳ ಮಾಡ್ಕೊಂಡಿರ್ತೀವಿ. ಆದರೆ ನಮ್ಮ ಮೈಂಡಲ್ಲಿ ಯಾವ ರೀತಿ ಫೀಡ್ ಆಗುತ್ತೆ ಅಂದರೆ ಆಟೋದವ್ರು ಅಂದರೆ ಕೆಟ್ಟವರು. ಒಬ್ಬನಿಂದ ನಾವು ಇಡೀ ಆಟೋದವ್ರ ಮೇಲೆ ಒಂದು ನೆಗೆಟಿವ್ ಒಪಿನಿಯನ್ನ ಇಟ್ಕೊಂಡಿರ್ತೀವಿ. ಯಾರಾದರೂ ನಿಮಗೆ ಆಟೋದಲ್ಲಿ ಹೋಗೋಣ ಅಂದರೆ ಹಳೆ ಘಟನೆ ಏನಿದೆಯಲ್ಲ, ಅದೇ ನಿಮಗೆ ಟ್ರಿಗರ್ ಆಗುತ್ತೆ. ಅದೇ ಅನ್ಕಾನ್ಷಿಯಸ್ ರೆಸ್ಪಾನ್ಸ್ ಅನ್ನೋದು, ಪ್ರೋಗ್ರಾಮಿಂಗ್ ಆಗಿರುವಂಥದ್ದು. ಈ ವಿಡಿಯೋ ಸೀರೀಸ್ನ ಮುಂದುವರ್ಸೋಕ್ಕಿಂತ ಮುಂಚೆ ನೀವೊಂದು ಮೂರು ಪ್ರಶ್ನೆಗೆ ಉತ್ತರ ಬರ್ಕೋಬೇಕಾಗತ್ತೆ. ನನಗೆ ಈ ವಿಡಿಯೋ ಸೀರೀಸಿಂದ ಏನು ಬೇಕು, ಯಾವ ಚಾಲೆಂಜಿಂದ ನಾನು ಹೊರಗಡೆ ಬರಬೇಕು, ಯಾವ ಚಾಲೆಂಜ್ ಜೊತೆ ಡೀಲ್ ಮಾಡಬೇಕು. ಎರಡನೇದು, ನಾನೇನಾಗಬೇಕು, ಜೀವನದಲ್ಲಿ ನನಗೇನು ಬೇಕು. ಮೂರನೇದು, ಈ ವಿಡಿಯೋ ಸೀರೀಸ್ ನೋಡಿಕೊಂಡು ಏನು ಕ್ರಿಯೇಟ್ ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ, ನನ್ನ ಜೀವನದ ಯಾವ ಏರಿಯಾದಲ್ಲಿ ನಾನು ಇಂಪ್ರೂವ್ ಆಗಬೇಕು. ಈ ಮೂರು ಪ್ರಶ್ನೆಗೆ ಉತ್ತರ ಬರೆದಿಟ್ಕೊಳ್ಳಿ. ನಮ್ಮ ಬಗ್ಗೆ ನಾವು ಏನು ಹೇಳ್ತಾ ಇರ್ತೀವಿ ಅದರ ಮೇಲೆ ನಮ್ಮ ಬೆಳವಣಿಗೆ ಅವಲಂಬನೆ ಆಗಿರುತ್ತೆ. ಅದನ್ನು ಹೇಗೆ ಚೇಂಜ್ ಮಾಡೋದು? ಎಷ್ಟು ಹಳೆ ನೆನಪು ಕಾಡಿ ಕಾಡಿ ನಮ್ಮ ಜೀವನನ, ನಮ್ಮ ಪ್ರೆಸೆಂಟ್ನ ಹಾಳು ಮಾಡ್ತಾ ಇರ್ತವೆ. ಅದಕ್ಕೆ ಈ ಎನ್ ಎಲ್ ಪಿ ತಂತ್ರ, ಆತಂಕ, ಜಿಗುಪ್ಸೆ, ಸೋಲು, ಒತ್ತಡ, ಖಿನ್ನತೆ, ಅದರಿಂದ ಹೊರಬರಲಿಕ್ಕೆ ದಾರಿ. ನಮಗೆ ಒಂದೊಂದು ಸಲ ಅನಿಸುತ್ತೆ, ಈ ಥರ ನಾವು ಮಾಡಬಾರ್ದಾಗಿತ್ತು, ಈ ರೀತಿ ಮಾತಾಡಬಾರ್ದಾಗಿತ್ತು ಅಂತ ಪಶ್ಚಾತ್ತಾಪ ಆಗುತ್ತೆ, ಒಂಥರ ರಿಯಲೈಸ್ ಆಗುತ್ತೆ. ಅಂದರೆ ನಮ್ಮ ಒಳ ಪ್ರಪಂಚ, ಹೊರ ಪ್ರಪಂಚ. ಹೊರ ಪ್ರಪಂಚ ಅಂದರೆ ನಾವು ನೋಡಿರೋ, ಕೇಳಿರೋ, ಸೆನ್ಸಸ್ ಥ್ರೂ ಎಕ್ಸ್ಪೀರಿಯನ್ಸ್ ಮಾಡಿರೋ ಫೀಲಿಂಗ್ಸು, ಘಟನೆ, ಇವೆಲ್ಲ ಅವೆಲ್ಲ ನಂಬಿಕೆಗಳಾಗಿ, ಬಿಲೀಫ್ಗಳಾಗಿ ಫೀಡ್ ಆಗಿರುತ್ತೆ. ಅಂದರೆ ನಿಮ್ಮ ಹತ್ರ ಯಾರಾದರೂ ಫೋನ್ ಮಾಡಿ ದುಡ್ಡು ಕೇಳ್ತಾ ಇದ್ದರೆ, ಒಂದೆರಡು ಸಲ ಫೋನ್ ಮಾಡಿ ದುಡ್ಡು ಕೇಳ್ತಾ ಇದ್ದರೆ ನೀವೇನು ಮಾಡ್ತೀರ ಅಂದರೆ ಮೂರನೇ ಸಲ ಫೋನ್ ಬಂದಾಗಲೂ ದುಡ್ಡು ಕೇಳಲಿಕ್ಕೆ ಫೋನ್ ಮಾಡಿದ್ದಾನೆ ಅಂತ ಅಂದ್ಕೊಳ್ತೀರ. ಬೇರೆ ಏನು ಕಾರಣನೂ ಆ ಟೈಮಲ್ಲಿ ನಿಮಗೆ ಯೋಚನೆಗೆ ಬರಲ್ಲ. ಯಾಕೆಂದರೆ ನಿಮ್ಮ ಸಬ್ಕಾನ್ಷಿಯಸ್ಸಲ್ಲಿ ಆ ರೀತಿ ಫೀಡ್ ಆಗಿದೆ. ಅಥವಾ ನೀವು ಕಂಪ್ನಿ ಬಾಸ್ ಆಗಿದ್ದರೆ, ಮ್ಯಾನೇಜರ್ ಆಗಿದ್ದರೆ, ಯಾರಾದರೂ ವರ್ಕರ್ ನಿಮ್ಮ ಹತ್ರ ಮಾತಾಡ್ಲಿಕ್ಕೆ ಬಂದ್ರೂ ನಿಮ್ಮ ಮೈಂಡಲ್ಲಿ ಫಸ್ಟ್ ಓಡೋ ಥಾಟ್ಸ್ ಏನಂದರೆ ರಜೆ ಕೇಳಿಕ್ಕೆ ಬಂದಿದ್ದಾನೆ ಅಂತ.